ಸಿದ್ದರಾಮಯ್ಯನವರನ್ನ ಮುಟ್ಟಿದ್ರೆ ರಾಜ್ಯದಲ್ಲಿ ರಕ್ತಪಾತವಾಗುತ್ತೆ ಅಂತ ಜೆಡಿಎಸ್ ಬಿಜೆಪಿ ಮೈತ್ರಿಗೆ ಚಿಕ್ಕಬಳ್ಳಾಪುರದಲ್ಲಿ ಎಚ್ಚರಿಕೆ ಕೊಟ್ಟ ಅಹಿಂದ ವರ್ಗ. ಅಹಿಂದ ನಾಯಕ, ಕರ್ನಾಟಕ ರಾಜ್ಯ ಕಂಡ ಶ್ರೇಷ್ಠ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಾಗಿರುವ ಸಿದ್ದರಾಮಯ್ಯ ಅವರ ತೇಜೋವಧೆ ಮಾಡುವ ಸಲುವಾಗಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟವು ಪೆದ್ದಂತರದ ಭಾಗವಾಗಿ ಅವರ ಆಡಳಿತಾವಧಿಯನ್ನ ಕಪ್ಪು ಚುಕ್ಕೆ ಎಂಬಂತೆ ಬಿಂಬಿಸುವ ರೀತಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಶಾಸಕರಾಗಿ, ಸಚಿವರಾಗಿ, ಉಪಮುಖ್ಯಮಂತ್ರಿಯಾಗಿ, ಎರಡು ಬಾರಿ ಪೂರ್ಣ ಪ್ರಮಾಣದ ಮುಖ್ಯಮಂತ್ರಿಯಾಗಿ ತಮ್ಮ ಕೆಲಸವನ್ನ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಭ್ರಷ್ಟರಹಿತ ಆಡಳಿತವನ್ನ ಕೊಟ್ಟಂತಹ ಧೀಮಂತ ಹಿಂದುಳಿದ ನಾಯಕ ಸಿದ್ದರಾಮಯ್ಯ ಇವರ ರಾಜಕೀಯ ವರ್ಚಸ್ಸನ್ನ ಸಹಿಸದೆ ಇವರು ಯಾವುದೇ ಕಪ್ಪು ಚುಕ್ಕೆ ಇಲ್ಲದ ಹಾಗೆ ಸಮಾಜದಲ್ಲಿ ರಾಜಕಾರಣದಲ್ಲಿ ಇರೋದನ್ನ ಕಂಡು ವಿರೋಧ ಪಕ್ಷಗಳಿಗೆ ನಡುಕ ಶುರುವಾಗಿ ಬಿಜೆಪಿ ಜೆಡಿಎಸ್ ಮೈತ್ರಿ ಪಕ್ಷ ಕೇಂದ್ರದ ರಾಜಕೀಯ ಪೆದ್ದಂತರ ಮತ್ತು ಕುತಂತ್ರಗಳಿಂದ ಬಲವಂತದಿಂದ ಕರ್ನಾಟಕ ರಾಜ್ಯಪಾಲರ ಮುಖಾಂತರ ಇವರಿಗೆ ಷಡ್ಯಂತ್ರವನ್ನ ಮಾಡಿ ಇಲ್ಲಸಲ್ಲದ ಆರೋಪಗಳನ್ನ ಮಾಡ್ತಾ ಯಾವುದೇ ದಾಖಲೆಗಳನ್ನ ಆಧಾರವಾಗಿ ಇಟ್ಟುಕೊಳ್ಳದೆ ತಮ್ಮ ತಮ್ಮ ಪಕ್ಷಗಳಲ್ಲಿ ನಡೀತಿರುವಂತಹ ಅವ್ಯವಹಾರ ಮತ್ತು ಭ್ರಷ್ಟಾಚಾರವನ್ನ ಮುಚ್ಚು ಹಾಕುವ ಸಲುವಾಗಿ ಇಂತಹ ಕಾರ್ಯಕ್ಕೆ ಮುಂದಾಗಿರುವಂತಹ ವಿರೋಧ ಪಕ್ಷಗಳಿಗೆ ಇದೇ ಎಚ್ಚರಿಕೆ ಗಂಟಿಯಾಗಬೇಕು ಅಂತ ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಹಿರಿಯ ನಾಯಕ ರಾಜಕಾಂತ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಶಿಡ್ಲಘಟ್ಟ ವೃತ್ತದಲ್ಲಿ ನಮ್ಮ ಮುಖಂಡರು, ಎಲ್ಲ ಸಮುದಾಯಗಳ ಮುಖಂಡರು ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು ಬಗ್ಗೆ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಮೂಡ ಹಗರಣ ಅಂತೇಳಿ ಇವತ್ತು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಅವರ ಅನೈತಿಕ ಪಾದಯಾತ್ರೆ ಈ ರಾಜ್ಯದ ಜನರ ನೋವಿಗೆ ಸ್ಪಂದಿಸೋದಕ್ಕಲ್ಲ, ಈ ರಾಜ್ಯದ ಜನರ ಕಷ್ಟಕ್ಕೆ ಸ್ಪಂದಿಸೋದಕ್ಕಲ್ಲ, ಅವ್ರು ಮಾಡಿರ್ತಕ್ಕಂಥ ಅಕ್ರಮಗಳನ್ನು ಮುಚ್ಚಾಕೊಳ್ಳೋದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರ ಮೇಲೆ ಮೂಡ ಹಗರಣದ ಬಗ್ಗೆ ಆಪಾದನೆಯನ್ನು ಹೊರಿಸಿ ಇವತ್ತು ಅವರು ಪಾದಯಾತ್ರೆ ನಂಬ್ಕೊಂಡಿದ್ದಾರೆ. ಒಂದು ವಿಚಾರ ಇಡೀ ರಾಜ್ಯದ ಜನತೆಗೆ ಗೊತ್ತು, ನಲವತ್ತು ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಕಪ್ಪು ಚುಕ್ಕೆ ಇಲ್ಲದೆ ಈ ರಾಜ್ಯದ, ಈ ದೇಶದ ಒಂದು ಇದಕ್ಕೆ ಅವರು ರಾಜಕಾರಣವನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು.
ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಹಿರಿಯ ನಾಯಕ ರಾಜಕಾಂತ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮುಂದುವರೆದಂತೆ ಹಿಂದುಳಿದ ವರ್ಗಗಳ ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಪಾಲ್ಗೊಂಡಿರುವಂತಹ ಚಿಕ್ಕಬಳ್ಳಾಪುರ ಹಿರಿಯ ಕಾಂಗ್ರೆಸ್ ಮುಖಂಡ ಯಲವಳ್ಳಿ ರಮೇಶ್, ಕರ್ನಾಟಕ ಕಂಡ ಅತಿ ಶ್ರೇಷ್ಠ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯ, ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ, ಬಡವರಿಗೆ ಭಾಗ್ಯಗಳನ್ನು ಕೊಟ್ಟಿರುವಂತಹ ಪಕ್ಷ, ಇಂಥ ಪಕ್ಷದ ಐದು ಗ್ಯಾರಂಟಿಗಳು ಬಡವರಿಗೆ ಸೇರ್ತಿದೆ. ಆದ್ದರಿಂದ ಇವರಿಗೆ ಯಾವುದೇ ರೀತಿಯ ಅನುದಾನಗಳನ್ನು ಕೊಡಬಾರದು ಎಂಬ ತಾರತಮ್ಯದ ನಿಲುವನ್ನ ಅನುಸರಿಸುವಂತಹ ಕೇಂದ್ರ ಸರ್ಕಾರವು ಕಳೆದ ಬಜೆಟ್ನಲ್ಲೂ ಕೇಂದ್ರದಿಂದ ಕರ್ನಾಟಕಕ್ಕೆ ಯಾವುದೇ ರೀತಿಯ ಅನುಕೂಲಕರವಾದಂತಹ ಅನುದಾನವನ್ನ ನೀಡದೆ ವಂಚಿಸಿದ್ದಾರೆ. ಆದರೂ ಸಿದ್ದರಾಮಯ್ಯ ಹಸಿದವರ ಹೊಟ್ಟೆಯನ್ನ ತುಂಬಿಸುವಂತಹ ಮೂಲಕ ಭಾಗ್ಯಗಳನ್ನು ನೀಡಿ ಬಡವರ ಸೇವೆಯನ್ನು ಮಾಡ್ತಿದ್ದಾರೆ. ಇಂಥವರ ವಿರುದ್ಧ ಮೂಡ ಹಗರಣ ಮತ್ತು ಇನ್ನಿತರ ಎಲ್ಲ ರೀತಿಯ ಹಗರಣಗಳನ್ನ ಅಣೆಪಟ್ಟಿ ಕಟ್ಟಿ ಅವರನ್ನ ರಾಜಕೀಯ ಸಿದ್ಧಾಂತಕ್ಕೆ ಒಳಪಡಿಸುವಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಕುತಂತ್ರದ ಮೂಲಕ ಕೇಂದ್ರ ಸರ್ಕಾರದ ಒತ್ತಾಯದ ಮೇರೆಗೆ ರಾಜ್ಯಪಾಲರಿಗೆ ಆದೇಶವನ್ನ ನೀಡಿರ್ತಾರೆ. ಕೂಡಲೇ ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನೀಡಿರುವಂತಹ ಆದೇಶವನ್ನ ರದ್ದುಪಡಿಸಬೇಕಾಗಿ ಹಾಗೂ ಕಳ್ಳರು ಕಳ್ಳರು ಒಂದಾಗಿ ಮೈತ್ರಿ ಮಾಡಿಕೊಂಡು ಆಲಿಬಾಬಾ ನಲಫೈ ದೊಂಗಲು ಎಂಬುದಾಗಿ ಜೆಡಿಎಸ್ ಮತ್ತು ಬಿಜೆಪಿಯನ್ನ ಯಲವಳ್ಳಿ ರಮೇಶ್ ಕರೆದರು. ಕಾಂಗ್ರೆಸ್ನ ಬಡವರ ಪರವಾಗಿರುವಂತಹ ಪಂಚ ಗ್ಯಾರಂಟಿಗಳು ಜನರ ಕೈ ಹಿಡಿಯುತ್ತಿರುವುದರಿಂದಾಗಿ ರಾಜಕೀಯವಾಗಿ ಮುಂದಿನ ಚುನಾವಣೆಗಳಲ್ಲಿ ನಮ್ಮ ಬೇಳೆ ಬೇಯೋದಿಲ್ಲ ಎಂದು ಅರಿತ ಜೆಡಿಎಸ್ ಮತ್ತು ಬಿಜೆಪಿಯು ಸಿದ್ದರಾಮಯ್ಯನವರ ಆಡಳಿತದ ವೈಖರಿಯನ್ನ ಕಂಡು ಅವರಿಗೆ ಮುಂದಿನ ರಾಜಕೀಯ ಭವಿಷ್ಯವಿಲ್ಲವೆಂದು ಅರಿವಾಗಿ ಈ ತರದ ತೆವಲು ತೆವಲಾಗಿ ಪ್ರತಿಭಟನೆಗಳನ್ನು ಮಾಡ್ತಿದ್ದಾರೆ. ಇನ್ನು ಮುಂದುವರೆದು ನಮ್ಮ ಕಾಂಗ್ರೆಸ್ ಪಕ್ಷದ ಯಾವುದೇ ಶಾಸಕ, ಸಚಿವ, ಮುಖ್ಯಮಂತ್ರಿಗಳು ಜೈಲಿಗೆ ಹೋಗಿಲ್ಲ. ಆದರೆ ಅವರ ಪಕ್ಷಗಳಲ್ಲಿ ಮುಖ್ಯಮಂತ್ರಿಗಳು ಸ್ವತಃ ಜೈಲಿಗೆ ಹೋಗಿರುವಂತಹ ಉದಾಹರಣೆಗಳು ಇದೆ. ಅವರೇ ಬಿ ಎಸ್ ಯಡಿಯೂರಪ್ಪ. ಹೆಣ್ಣು ಮಕ್ಕಳ ಮಾನ ಮರ್ಯಾದೆಯನ್ನ ಹರಾಜು ಹಾಕಿ ವಿಧಾನಸೌಧದಲ್ಲಿ ಬ್ಲೂ ಫಿಲ್ಮ್ ನೋಡಿರೋದು ಕಾಂಗ್ರೆಸ್ನವರಲ್ಲ, ಅದು ಬಿಜೆಪಿಯವರು. ಮೊಟ್ಟೆ ಕದ್ದಿರೋದು ಕಾಂಗ್ರೆಸ್ನವರಲ್ಲ, ಬಿಜೆಪಿಯವರು. ರಕ್ಷಣೆ ಬಯಸಿ ಆಶ್ರಯ ಪಡೆಯುವಂತಹ ಹೆಣ್ಣುಮಕ್ಕಳನ್ನ ಬಲವಂತವಾಗಿ ಶೀಲಹರಣ ಮಾಡುವಂತಹ ಕಾರ್ಯವೈಖರಿ ಹೊಂದಿರುವ ಬಿಜೆಪಿ ಮತ್ತು ಜೆಡಿಎಸ್ನವರದ್ದು ಎಂತಹ ಒಂದು ನೈತಿಕತೆ ಇದೆ ಎಂಬುದಾಗಿ ಬಹಿರಂಗವಾಗಿ ಸವಾಲೆಸೆದ ಯಲವಳ್ಳಿ ರಮೇಶ್. ಇನ್ನು ಪ್ರತಿಭಟನೆಯ ಹಿರಿಯ ಮುಖಂಡರುಗಳು ಮಾತನಾಡ್ತಾ, ಅಹಿಂದ ವರ್ಗದ ನಾಯಕ ಸಿದ್ದರಾಮಯ್ಯನವರನ್ನ ಕೆಣಕಿದ್ರೆ ನಾವು ಸುಮ್ಮನಿರಲ್ಲ, ಅವರು ಮೌನ ವಹಿಸಬಹುದು, ಆದರೆ ಅವರ ಹಿಂದೆ ಇರುವಂತಹ ನಾವುಗಳು ಸುಮ್ಮನೆ ಇರುವ ಪ್ರಸಕ್ತವೇ ಇರೋದಿಲ್ಲ ಅಂತ ಪರೋಕ್ಷವಾಗಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷಕ್ಕೆ ಟಾಂಗ್ ಕೊಡೋದ್ರ ಮುಖಾಂತರವಾಗಿ ಸಿದ್ದರಾಮಯ್ಯನವರನ್ನ ಮುಟ್ಟಿದ್ರೆ ಅಥವಾ ಕೆಣಕಿದ್ರೆ ನಾವು ರಕ್ತಪಾತವನ್ನ ಸೃಷ್ಟಿಸ್ತೇವೆ, ರಾಜ್ಯದಲ್ಲಿ ನೀವು ಮಾಡಿರುವಂತಹ ಹಗರಣಗಳು ಮತ್ತು ಮಾನಹರಣಗಳು ಮತ್ತು ಹೆಣ್ಣು ಮಕ್ಕಳ ಶೀಲದ ಪ್ರಕರಣಗಳನ್ನ ಎತ್ತಿ ಹಿಡಿದು ರಾಜಕ ನಿಮ್ಮ ರಾಜಕೀಯ ಭವಿಷ್ಯಕ್ಕೆ ನೆಲೆ ಇಲ್ಲದೆ ಮಾಡ್ತೇವೆ ಎಂಬ ಎಚ್ಚರಿಕೆಯನ್ನ ಅಹಿಂದ ವರ್ಗದ ಪ್ರತಿಭಟನೆಯ ನಿರತರು ಹೇಳಿದರು. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಕೇಶವರೆಡ್ಡಿ ಮಾತನಾಡ್ತಾ, ಅಹಿಂದ ವರ್ಗದ ನಾಯಕ ಮುಟ್ಟಿದ್ರೆ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲವನ್ನ ಎದುರಿಸಬೇಕಾಗ್ತದೆ ಹಾಗೂ ಕೇಂದ್ರದಲ್ಲಿಯೂ ತಮ್ಮ ಪಕ್ಷದ ವರ್ಚಸ್ಸನ್ನ ಕಳೆದುಕೊಳ್ಬೇಕಾಗ್ತದೆ. ಕೇವಲ ಷಡ್ಯಂತ್ರದ ಭಾಗವಾಗಿರುವ ಮೂಡ ಮತ್ತು ಇತರೆ ಹಗರಣಗಳನ್ನ ವ್ಯವಸ್ಥಿತವಾಗಿ ಪುನರಾವರ್ತಿತವಾಗಿ ಹೇಳುವ ಮುಖಾಂತರ ಕಪ್ಪು ಚುಕ್ಕೆ ಇಲ್ಲದ ಕಾಂಗ್ರೆಸ್ ಸರ್ಕಾರದ ಮೇಲೆ ಬಲವಂತವಾಗಿ ಹೇರಲು ಮುಂದಾಗ್ತಿರುವಂತಹ ಬಿಜೆಪಿ ಮತ್ತು ಜೆಡಿಎಸ್ಗೆ ಮುಂದಿನ ದಿನಗಳಲ್ಲಿ ಪಾಠವನ್ನು ಕಲಿಸಲು ಅಹಿಂದ ನಾಯಕರು ಮತ್ತು ಮತದಾರರು ಸಿದ್ಧರಿದ್ದಾರೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಯುವ ಮುಖಂಡರುಗಳು ಹಾಗೂ ಕಾಂಗ್ರೆಸ್ ಮುಖಂಡರುಗಳು ಸಿದ್ದರಾಮಯ್ಯ ಅವರ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕವನ್ನು ಮಾಡಿ ತಮ್ಮ ಅಭಿಮಾನವನ್ನು ಮೆರೆದರು. ಕಪ್ಪು ಚುಕ್ಕೆ ಇಲ್ಲದ ಮಾಣಿಕ್ಯ ನಮ್ಮ ಸಿದ್ದರಾಮಯ್ಯ ಎಂಬಂತೆ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಬೆಂಬಲಿತ ಕಾರ್ಯಕರ್ತರು ಹಾಗೂ ಯುವ ಮುಖಂಡರುಗಳು ವಿರೋಧ ಪಕ್ಷಗಳಿಗೆ ಸಾರಿದರು. ಯಲವಳ್ಳಿ ರಮೇಶ್, ಜಿಲ್ಲಾಧ್ಯಕ್ಷರಾದ ಕೇಶವರೆಡ್ಡಿ, ಕೆಸಿ ರಾಜಕಾಂತ್, ವಕೀಲರಾದ ಮುನೇಗೌಡ್ರು, ಕುರುಬ ಸಂಘದ ಜಿಲ್ಲಾಧ್ಯಕ್ಷ ತೋಪ್ಟಾ ನಾಗರಾಜ್, ಶೆಟ್ಟರಹಳ್ಳಿ ಶ್ರೀನಿವಾಸ್, ವಿನಯ್ ಬಂಗಾರಿ, ಕುಬೇರಚ್ಚು ಶಂಕರ, ಧರ್ಮತೇಜ್, ಜಗದೀಶ್, ಅಲ್ಲು ಅನಿಲ್ ಇನ್ನೂ ಹಲವರು ಹಾಜರಿದ್ದರು.